ಡೈನಿಂಗ್ ಟೇಬಲ್ ಮೇಲೆ ಊಟ ಜೋಡಿಸುತ್ತಿದ್ದವಳನ್ನು ಹಿಂದಿನಿಂದ ಅಪ್ಪಿದ ಅಕ್ಷಯ್ ನನ್ನು ಗುರುತಿಸದೆ ಬೆಚ್ಚಿದ ಸ್ವಾತಿ ಅಮ್ಮಾ ಎಂದು ಜೋರಾಗಿ ಕಿರುಚಿಕೊಳ್ಳುತ್ತಾಳೆ. ತಕ್ಷಣ ಅವಳ ಬಾಯನ್ನು ಮುಚ್ಚಿದ ಅಕ್ಷು ಅವಳನ್ನು ಹಿಡಿದ ಭಂಗಿಯಲ್ಲೇ ಮುಂದೆ ತಿರುಗಿಸಿಕೊಂಡು ನಿಮ್ಮ ಬಾಯಿಗೆ ಬೆರಳು ಹಾಕಿದವರು ಯಾರು? ಒಳ್ಳೆ ಆನೆ ಕಿರುಚಿದ ಹಾಗೆ ಕಿರುಚ್ತೀರಲ್ಲ, ಒಂದು ಕ್ಷಣ ನಾನೇ ಬೆಚ್ಚಿಬಿಟ್ಟೆ ಎಂದವನು ಇನ್ನು ಅವಳ ಬಾಯಿಯಿಂದ ತನ್ನ ಕೈಯನ್ನು ತೆಗೆಯಲಿಲ್ಲ. ಚ್ಛ್ ನನ್ನ ಕೈ ಯಾಕ್ರೀ ಕಚ್ಚಿದ್ರಿ ಎಂದು ಕೈ ಒದರಿಕೊಳ್ಳುತ್ತಿದ್ದವನ ಮೇಲೆ ಕೆಂಗಣ್ಣು ಬಿಟ್ಟ ಸ್ವಾತಿ, ನೀವು ನನ್ನ ಮೂಗು ಮತ್ತೆ ಬಾಯಿ ಎರಡನ್ನೂ ಸೇರಿ ಒತ್ತಿ ಹಿಡಿದರೆ ನಾನೇನು ಕಿವೀಲಿ ಉಸಿರಾಡ್ಲಾ? ಓ ಸಾರಿ ಕಣ್ರೀ ಗೊತ್ತಾಗ್ಲಿಲ್ಲ ಎಂದನು ಕಣ್ಣು ಕಿರಿದಾಗಿಸಿ. ಅಷ್ಟರಲ್ಲಿ ಬಂದ ವಸುಂಧರಾ ಏನು ನೀವಿಬ್ಬರೂ ಗಂಡ ಹೆಂಡತಿ ಅಂತ ಮರೆತಿದ್ದೀರಾ ಹೇಗೆ ಯಾವಾಗ್ಲೂ ಕಣ್ರೀ ಗಿಣ್ರೀ ಅಂತೀರಲ್ಲ. ಅವರ ಮಾತಿಗೆ ಇಬ್ಬರೂ ಎಚ್ಚೆತ್ತವರು ಅಯ್ಯೋ ಹಾಗೇನೂ ಇಲ್ಲ ಸುಮ್ಮನೆ ಹಾಗೆ ಎಂದು ಮಾತು ತೇಲಿಸುತ್ತಾ ಮುಜುಗರ ಮರೆಮಾಡುತ್ತಿದ್ದವಳ ಕೈ ಹಿಡಿದ ವಸುಂಧರಾ ಸರಿ ಬಾ ಊಟ ಬಡಿಸು ನನಗೆ ತುಂಬಾ ಹೊಟ್ಟೆ ಹಸಿಯುತ್ತಿದೆ ಎಂದು ಊಟಕ್ಕೆ ಕೂರುತ್ತಿದ್ದವರ ಜೊತೆ ಅಕ್ಷಯ್ ಕೂಡ ಕೂರುತ್ತಾನೆ. ಅಕ್ಷು ನನ್ನ ಸ್ನೇಹಿತೆಯರೆಲ್ಲ ಕೆಲವು ದಿನಗಳ ಕಾಲ ತೀರ್ಥಯಾತ್ರೆಗೆ ಹೋಗಬೇಕೆಂದುಕೊಂಡಿದ್ದಾರೆ ಕಣೋ, ನಾನೂ ಹೋಗ್ಲಾ ಎಂದ ವಸುಂಧರಾ ಅವರಿಗೆ. ಅದಕ್ಯಾಕೆ ನನ್ನ ಒಪ್ಪಿಗೆ ಕೇಳುತ್ತಿದ್ದೀರಾ ದೊಡ್ಡಮ್ಮ, ನಿಮಗೆ ಹೋಗಲು ಇಷ್ಟವಿದ್ದರೆ ನನ್ನದೇನೂ ಅಭ್ಯಂತರವಿಲ್ಲ, ಹೋಗಿ ಬನ್ನಿ. ಖರ್ಚಿಗೆ ನಿಮ್ಮಲ್ಲಿರುವ ಹಣ ಸಾಕಾಗಿಲ್ಲವೆಂದರೆ ಹೇಳಿ ನನ್ನ ಅಕೌಂಟ್ ನಿಂದ ಮಾಡುತ್ತೇನೆ ಎನ್ನುತ್ತಿದ್ದವನ ತಡೆದ ವಸುಂಧರಾ ಇಲ್ಲ ಕಣೋ ನನ್ನ ಬಳಿ ಖರ್ಚಿಗೆ ಹಣವಿದೆ. ಆದರೆ ಇವತ್ತು ಸಂಜೆನೇ ಹೋಗಬೇಕು. ಸರಿ ದೊಡ್ಡಮ್ಮ ಹುಷಾರಾಗಿ ಹೋಗಿದ್ದು ಬನ್ನಿ. ನಿಮ್ಮ ಬಟ್ಟೆ ಪ್ಯಾಕಿಂಗ್ಗೆ ಸ್ವಾತಿ ಸಹಾಯ ಮಾಡುತ್ತಾಳೆ. ನನಗೆ ಆಫೀಸಲ್ಲಿ ಸ್ವಲ್ಪ ಕೆಲಸವಿದೆ. ಮದುವೆಗೆ ಅಂತ ಲಾಂಗ್ ಲೀವ್ ತೆಗೆದುಕೊಂಡಿದ್ದೇನಲ್ಲ ಅದಕ್ಕೆ ಎಂದು ಊಟ ಮುಗಿಸಿ ರೂಮಿಗೆ ಹೊರಡುತ್ತಾನೆ. ಅತ್ತೆ ನಿಮ್ಮ ಟ್ಯಾಬ್ಲೆಟ್ ತಗೊಂಡ್ರಾ, ನಿಮ್ಮ ಎಟಿಎಂ ಕಾರ್ಡ್ ತಗೊಂಡ್ರಾ, ಇನ್ನೇನು ಮರೆತಿಲ್ಲ ತಾನೆ ಎಂದು ಒಂದೇ ಉಸಿರಿಗೆ ಬಡಬಡಾಯಿಸುತ್ತಿದ್ದವಳನ್ನು ಹತ್ತಿರಕ್ಕೆ ಕರೆದ ವಸುಂಧರಾ ಅವರು ನೋಡು ಮಗಳೇ ನಾನೇನು ಮರೆತಿಲ್ಲ ಎಲ್ಲವನ್ನು ತೆಗೆದುಕೊಂಡಿದ್ದೇನೆ. ಈಗ ಅದರ ಬಗ್ಗೆ ಯೋಚಿಸುವುದನ್ನು ಬಿಟ್ಟು ನಾನೇಳುವುದನ್ನು ಸರಿಯಾಗಿ ಕೇಳಿಸಿಕೊ. ನಾನು ಅಲ್ಲಿಂದ ಬರುವುದು ಎಷ್ಟು ದಿನವಾಗುತ್ತೋ ತಿಳಿದಿಲ್ಲ. ಅದಕ್ಕೆ ಈ ಮನೆಯ ಪೂರ್ತಿ ಜವಾಬ್ದಾರಿ ನಿನಗೆ ವಹಿಸುತ್ತಿದ್ದೇನೆ. ತಗೋ ಈ ಮನೆಯ ಖಜಾನೆಯ ಬೀಗದ ಕೈ. ಅತ್ತೆ ಇದನ್ನ ನನ್ನ ಕೈಲಿ ಯಾಕೆ ನೀಡುತ್ತಿದ್ದೀರಾ, ಇದು ನನ್ನ ಹತ್ತಿರಕ್ಕಿಂತ ನಿಮ್ಮ ಹತ್ತಿರ ಇದ್ದರೆ ಒಳ್ಳೆಯದು. ನನಗೆ ಬಂದ ಒಂದೇ ದಿನಕ್ಕೆ ನಿಮ್ಮ ಅಧಿಕಾರ ಕಿತ್ತುಕೊಂಡ ಭಾಸವಾಗುತ್ತದೆ. ಎಂದವಳ ಹಣೆಗೆ ವಾತ್ಸಲ್ಯ ತುಂಬಿದ ಮುತ್ತಿಟ್ಟ ವಸುಂಧರಾ ಆ ರೀತಿ ತಿಳಿದುಕೊಳ್ಳಬೇಡ ಮಗಳೇ. ನಿನ್ನನ್ನು ನಾನು ಸೊಸೆ ರೀತಿ ನೋಡುತ್ತಿಲ್ಲ ನನ್ನ ಮಗಳ ರೀತಿ ನೋಡುತ್ತಿದ್ದೇನೆ. ಮತ್ತೆ ತಾಯಿ ಏನಾದರೂ ಕೊಟ್ಟರೆ ಮಗಳು ಬೇಡವೆನ್ನುವುದು ಸರಿಯಾ? ನೀನು ಏನೇ ಹೇಳಿದರೂ ನಾನು ಕೇಳುವುದಿಲ್ಲ ಎಂದು ಹಠ ಹಿಡಿದವರ ಮಾತಿಗೆ ಕಟ್ಟುಬಿದ್ದವಳು ಸರಿನಮ್ಮ ನೀವು ಬರುವ ತನಕ ಮಾತ್ರ ನಾನು ಈ ಜವಾಬ್ದಾರಿ ಹೊರುತ್ತೇನೆ ಅಷ್ಟೇ. ಆಮೇಲೆ ಈ ಜವಾಬ್ದಾರಿ ನಿಮ್ಮದು ಎಂದವಳನ್ನು ಬಿಗಿದಪ್ಪಿದ ವಸುಂಧರಾ ಅವಳ ಆಪ್ಯಾಯತೆ ತುಂಬಿದ ಮಾತಿಗೆ ಕಂಬನಿ ಮಿಡಿಯುತ್ತಾರೆ.
ಅಯ್ಯೋ ಅಮ್ಮ ಅಳು ಯಾಕೆ, ಎಲ್ಲಾದ್ರೂ ಹೋಗ್ಬೇಕಾದ್ರೆ ಈ ತರ ಅಳ್ಬಾರ್ದು ಎಂದೇಳಿ ವಸುಂಧರಾ ಕಣ್ಣೀರು ಒರೆಸಿ ಪ್ರೀತಿಯಿಂದ ಅವರ ಹಣೆಗೆ ಮುತ್ತಿಟ್ಟು ನನ್ನಮ್ಮ ಅಳಲ್ಲ, ಅವರು ಯಾವಾಗ್ಲೂ ಸ್ಟ್ರಾಂಗ್ ಎಂದು ವಸುಂಧರಾ ಅವರ ಬಲಗೈಯನ್ನು ಎಲ್ ಶೇಪ್ನಲ್ಲಿ ಎತ್ತಿ ಹಿಡಿದವಳ ಸಮೇತ ಇಬ್ಬರು ನಗುತ್ತಾರೆ. ಸರಿ ಮಗಳೇ, ನನಗೆ ಟೈಮ್ ಆಗುತ್ತಿದೆ, ನಾನು ಹೊರಡುತ್ತೇನೆ. ಸಂಜನಾಗೆ ಕೊಡಬೇಕಾದ ಮಾತ್ರೆಗಳನ್ನು ಅವಳ ಕಬೋರ್ಡ್ ಒಳಗೆ ಇಟ್ಟಿದ್ದೀನಿ. ಮತ್ತೆ ಅವುಗಳನ್ನು ಯಾವಾಗ ಕೊಡಬೇಕೆಂಬುದನ್ನು ಕೂಡ ಅಲ್ಲೇ ಬರೆದು ಇಟ್ಟಿದ್ದೀನಿ. ಗೊತ್ತಾಗಲಿಲ್ಲವೆಂದರೆ ನನಗೆ ಕಾಲ್ ಮಾಡು. ಮತ್ತೆ ಅದನ್ನೇ ಹೇಳುತ್ತಿದ್ದೇನೆ ಎಂದು ಬೇಸರ ಮಾಡಿಕೊಳ್ಳಬೇಡ. ಸಂಜನಾ ಮತ್ತೆ ಅಕ್ಷುನ ಚೆನ್ನಾಗಿ ನೋಡಿಕೊ ಎಂದು ಸ್ವಾತಿ ಕೆನ್ನೆ ತಟ್ಟಿ ಕಾರೇರುತ್ತಾರೆ ವಸುಂಧರಾ. ಈಗ ಸ್ವಾತಿಗೆ ಸಮಯ ಕಳೆಯುವುದೇ ದೊಡ್ಡ ತಲೆನೋವಾಯಿತು. ಮನೆಯಲ್ಲಿ ಅಷ್ಟು ಕೆಲಸದವರಿದ್ದರೂ ಕೂಡ ಅವಳ ಮನಸ್ಸಲ್ಲಿ ತನ್ನವರಿಲ್ಲ ಎಂಬ ಭಾಸ. ಸ್ವಲ್ಪ ಹೊತ್ತು ಟಿವಿ ನೋಡುತ್ತಾ ಸಮಯ ನೂಕಿದವಳು ಕೊನೆಗೆ ತನ್ನಪ್ಪನಿಗೆ ಕರೆ ಮಾಡಿದಳು ಅವರೊಬ್ಬರೇ ತನ್ನ ಬೇಸರ ನೀಗಿಸಲು ಸಾಧ್ಯವೆಂದು. ಹಲೋ ಅಪ್ಪ, ಏನ್ ಮಾಡ್ತಾ ಇದ್ದೀರಾ? ಏನಿಲ್ಲ ಮಗಳೇ, ಯಾವುದಾದರೂ ಕೆಲಸ ಸಿಗುತ್ತಾ ಅಂತ ಪೇಪರ್ನಲ್ಲಿ ನೋಡ್ತಿದ್ದೆ ಎಂದು ತನ್ನಪ್ಪನ ಮಾತು ಕೇಳಿದವಳ ಕಣ್ಣಲ್ಲಿ ನೀರು ತುಂಬಿತು. ಅಪ್ಪ, ನೀವು ಯಾಕೆ ಕೆಲಸಕ್ಕೆ ಹೋಗಬೇಕು, ನಿಮ್ಮ ಅವಶ್ಯಕತೆಗೆ ಬೇಕಾದ ದುಡ್ಡನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದಿದ್ದೇನಲ್ಲ, ಮತ್ತೇಕೆ ನೀವು ಕೆಲಸ ಹುಡುಕುತ್ತಿರುವುದು? ಅಯ್ಯೋ ನನ್ನ ಮಗಳು ಅಳುತ್ತಿರುವಳೇ, ಯಾಕಮ್ಮ ಈ ಅಪ್ಪನಿಗೆ ನಿನ್ನ ನಗು ಮಾತ್ರ ಮುಖ್ಯ, ನಿನ್ನ ಅಳುವೆಲ್ಲ ಹಿಡಿಸುವುದಿಲ್ಲ ಎಂದು ತಿಳಿದಿಲ್ಲವೇ, ಎಲ್ಲಿ ಸ್ವಲ್ಪ ನಗು ನೋಡೋಣ ಎಂದರು ಮಗುವಿನಂತೆ ಸಮಾಧಾನಿಸುತ್ತಾ. ಇಲ್ಲ ನಾನು ನಗಲ್ಲ, ನನಗೆ ನಿಮ್ಮ ಮೇಲೆ ಕೋಪ ಬಂದಿದೆ, ನೀವ್ಯಾಕೆ ಕೆಲಸ ಹುಡುಕುತ್ತಿದ್ದುದು, ಮೊದಲು ನನ್ನ ಮೇಲೆ ಪ್ರಮಾಣ ಮಾಡಿ, ಇನ್ನು ಮುಂದೆ ನೀವು ಕೆಲಸ ಹುಡುಕುವುದಿಲ್ಲ ಮತ್ತೆ ಕೆಲಸಕ್ಕೆ ಹೋಗುವುದಿಲ್ಲವೆಂದು ಎಂದಳು ಪಟ್ಟು ಹಿಡಿದು. ಪ್ರಮಾಣವೆಲ್ಲ ಯಾಕೆ ಎಂದು ಮಾತು ಮುಂದುವರೆಸುತ್ತಿದ್ದವರ ತಡೆದವಳು ನೋಡಿ ಅಪ್ಪ, ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಗೆ ನೀಡಿದರೆ ಸರಿ, ಇಲ್ಲವಾದರೆ ನಾನೇ ಅಲ್ಲಿಗೆ ಬರುತ್ತೇನೆ ಅಷ್ಟೇ. ಸರಿ ನನ್ನ ಮಗಳ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ಇನ್ನು ಮುಂದೆ ನಾನು ಯಾವ ಕೆಲಸವನ್ನೂ ಹುಡುಕುವುದಿಲ್ಲ ಮತ್ತೆ ಹೋಗುವುದೂ ಇಲ್ಲ. ಈಗಲಾದರೂ ಸ್ವಲ್ಪ ನಗು ಮಗಳೇ, ನೀನಿನ್ನೂ ಅಳುತ್ತಿದ್ದೀಯಾ ಎಂದು ನನಗೆ ತಿಳಿದಿದೆ ಎಂದರು ತಮ್ಮ ಕೈಯಿಂದ ನಗುವಿನ ಚಿಹ್ನೆ ಮಾಡುತ್ತಾ. ಮುತ್ತು ಉದುರುವ ಹಾಗೆ ನಕ್ಕವಳು ನಾನೀಗ ಫುಲ್ ಹ್ಯಾಪಿ ಅಪ್ಪ, ಸರಿ ನನಗೆ ಸ್ವಲ್ಪ ಕೆಲಸವಿದೆ, ಅಮ್ಮನನ್ನು ಕೇಳಿದೆ ಅಂತ ಹೇಳಿ ಎಂದು ಕರೆ ಕಟ್ ಮಾಡುತ್ತಾಳೆ. ಹಾಯ್ ಸಂಜು ಡಾರ್ಲಿಂಗ್, ಏನ್ ಮಾಡ್ತಿದ್ದೀಯಾ ಕೇಳಿದವಳಿಗೆ ನ ನನ್ನ ಹೆಸರು ಸ ಸಂಜನಾ ಅಂತ, ಸ ಸಂಜು ಡ ಡಾರ್ಲಿಂಗ್ ಅಲ್ಲ ಎಂದಳು ಮಗುವಿನಂತೆ ಅಡ್ಡಡ್ಡ ತಲೆಯಾಡಿಸುತ್ತಾ. ಸಂಜನಾ ಹತ್ತಿರ ಬಂದು ಅವಳ ಕೆನ್ನೆ ಹಿಡಿದುಕೊಂಡವಳು ಇನ್ನು ಮುಂದೆ ನಾನು ನಿನ್ನನ್ನು ಹೀಗೇ ಕರೆಯೋದು, ಓಕೆನಾ? ಅವಳು ಏನೂ ಮಾತಾಡದೆ ಸುಮ್ಮನಿದ್ದುದನ್ನು ನೋಡಿ ಯಾಕೆ ನಿನಗೆ ಈ ಹೆಸರು ಇಷ್ಟ ಆಗ್ಲಿಲ್ವಾ, ಸಂಜನಾ ಅಂತಾನೆ ಕರೀಬೇಕಾ ಎಂದವಳಿಗೆ ನೀನು ನನ್ನನ್ನು ಸ ಸಂಜು ಡಾರ್ಲಿಂಗ್ ಅಂತ ಕ ಕರೆದರೆ ನಾನು ನಿನ್ನನ್ನು ಏನಂತ ಕ ಕರೀಬೇಕು ಎಂದಳು. ನೀನು ನನ್ನನ್ನು ಸ್ಮೈಲಿಂಗ್ ಕ್ವೀನ್ ಅನ್ನು, ಓಕೆನಾ ಎಂದು ತನ್ನ ಹೆಬ್ಬೆರಳನ್ನು ಮೇಲೆ ಮಾಡಿದಳು. ಅವಳು ಮಾಡಿದ ರೀತಿಯನ್ನೇ ತಾನು ಅನುಸರಿಸಿದವಳ ಮುಖದಲ್ಲಿ ಮುದ್ದಾದ ನಗು. ಆಫೀಸ್ನಿಂದ ಹೊರಬರುತ್ತಿದ್ದ ಅಕ್ಷಯ್ನನ್ನು ಅಡ್ಡ ಹಾಕಿದನು ಅಭಿ. ಯಾವಾಗಲೂ ಹಸನ್ಮುಖಿಯಾಗಿ ತನ್ನ ಸುತ್ತ ಮುತ್ತಲಿರುವವರನ್ನು ನಗಿಸುತ್ತಿದ್ದವನ ಮುಖದಲ್ಲಿ ಇಂದು ಅಸಹನೆ ಮತ್ತೆ ಕೋಪ ತುಂಬಿ ತುಳುಕುತ್ತಿದೆ. ಅವನ ಈ ರೀತಿಯ ಛಾಯೆಗೆ ಕಾರಣ ಏನೆಂದು ತಿಳಿದವನು ಜೇಬಿನಲ್ಲಿ ಕೈ ಹಾಕಿ ಗಂಭೀರ ಮುಖ ಹೊತ್ತು ನಿಂತಿದ್ದಾನೆ. ಮಿಸ್ಟರ್ ಅಕ್ಷಯ್ ಭೂಷಣ್ ಅವರೇ, ನಾನು ನಿಮ್ಮ ಬಳಿ ಮಾತನಾಡಬೇಕು. ಫ್ರೀ ಇದ್ದೀರಾ ಅಥವಾ ಅಪಾಯಿಂಟ್ಮೆಂಟ್ ಏನಾದ್ರೂ ತಗೋಬೇಕಾ? ಹಾಗೇನಾದರೂ ಇದ್ದರೆ ಹೇಳಿಬಿಡಿ, ಅಪಾಯಿಂಟ್ಮೆಂಟ್ ತೆಗೆದುಕೊಂಡೇ ಬರ್ತೀನಿ ಕೇಳಿದವನ ಮಾತಲ್ಲಿ ಅಸಹನೆ ತುಂಬಿ ತುಳುಕುತ್ತಿದೆ. ಇಲ್ಲಿ ಮಾತನಾಡುವುದು ಸರಿಯಿಲ್ಲವೆಂದು ಯೋಚಿಸಿ ಅಭಿ ಕೈ ಹಿಡಿದ ಅಕ್ಷಯ್ ಹೋಟೆಲ್ ಒಂದಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಟೇಬಲ್ ಮೇಲೆ ಕುಳಿತಿದ್ದವರ ನಡುವೆ ಒಂದು ಮಾತು ಇಲ್ಲ. ಅಕ್ಷಯ್ನೇ ಎಲ್ಲ ಹೇಳುತ್ತಾನೆ ಎಂದು ಕಾಯುತ್ತಿದ್ದವನು ಅವನು ಏನೊಂದೂ ಮಾತನಾಡದೆ ಇದ್ದುದನ್ನು ಕಂಡು ತಾನೇ ಮೌನ ಮುರಿಯುತ್ತಾನೆ. ಅಕ್ಷು, ನಿನಗೇನಾದ್ರೂ ತಲೆ ಕೆಟ್ಟಿದ್ಯಾ? ಯಾವ ಹುಡುಗಿ ಬೇಡ ಎಂದು ಬಿಟ್ಟು ಬಂದ್ಯೋ ಈಗ ಅದೇ ಹುಡುಗಿ ಜೊತೆಯಲ್ಲಿ ಮದುವೆಯಾಗಿದ್ದೀಯಾ. ಹಿಂದೆ ನಡೆದದ್ದೆಲ್ಲವನ್ನು ಮರೆತು ಹೋಗಿದ್ಯಾ? ನೋಡು ಅಕ್ಷು, ನೀನೇಕೆ ಮತ್ತೆ ಅವಳನ್ನು ನಿನ್ನ ಲೈಫ್ಗೆ ಬರಮಾಡಿಕೊಂಡಿದ್ಯೋ ಗೊತ್ತಿಲ್ಲ. ಅಥವಾ ಹಿಂದೆ ನಡೆದ ಘಟನೆಗಳಲ್ಲಿ ಅವಳ ತಪ್ಪು ಇಲ್ಲದೆ ನೀನು ಅವಳನ್ನು ಒಪ್ಪಿ ಮದುವೆಯಾದರೆ ಪರ್ವಾಗಿಲ್ಲ. ಅದು ಬಿಟ್ಟು ದ್ವೇಷ ಅದು ಇದು ಎಂದು ಅವಳ ಜೀವನ ಹಾಳು ಮಾಡಬೇಡ ಎಂದನು ಗೆಳೆಯನ ಬಗ್ಗೆ ಚೆನ್ನಾಗಿ ಅರಿತಿದ್ದು. ಅಭಿ ತಳಮಳದಿಂದ ಬಡಬಡಾಯಿಸುತ್ತಿದ್ದರೆ ವಕ್ರ ನಗೆ ನಕ್ಕ ಅಕ್ಷು, ಈ ಅಕ್ಷಯ್ಗೆ ಎಲ್ಲ ತಿಳಿದಿದೆ ಕಣೋ. ಯಾರನ್ನು ದ್ವೇಷಿಸಬೇಕು, ಯಾರನ್ನು ಪ್ರೀತಿಸಬೇಕು ಮತ್ತೆ ಯಾರನ್ನು ಶಿಕ್ಷಿಸಬೇಕು ಎಲ್ಲ ಎನ್ನುತ್ತಾ ಕೋಪದಿಂದ ಟೇಬಲ್ ಮೇಲೆ ಇಟ್ಟಿದ್ದ ವಾಸನ್ನು ನೆಲಕ್ಕುರುಳಿಸುತ್ತಾನೆ. ಅವನ ಈ ನಡೆಗೆ ಎಲ್ಲರೂ ಅವನನ್ನೇ ನೋಡುತ್ತಿದ್ದರೆ ಅವನಿಗೆ ಅದರ ಚಿಂತೆ ಇಲ್ಲ. ಸಾರಿ ಎವ್ರಿಬಡಿ ಎಂದು ಎಲ್ಲರ ಬಳಿ ಕ್ಷಮೆ ಕೇಳಿದ ಅಭಿ ಅಕ್ಷು ಕೈ ಹಿಡಿದು ಹೊರಬರುತ್ತಾನೆ. ಅಕ್ಷು, ನಿನ್ನದು ಅತಿಯಾಯ್ತು. ಒಳಗಡೆ ಯಾಕೆ ಆ ರೀತಿ ನಡ್ಕೊಂಡೆ? ನೋಡು, ನಾನು ಹಿಂದಿನಿಂದ ಹೇಳಿಕೊಂಡು ಬರುತ್ತಿದ್ದುದನ್ನೇ ಈಗ್ಲೂ ಹೇಳುತ್ತಿದ್ದೇನೆ. ಯಾವುದೇ ವಿಷಯವನ್ನು ಕೂಲಂಕುಷವಾಗಿ ತಿಳಿಯದೆ ತಪ್ಪು ದಾರಿ ತುಳಿಯಬೇಡ. ನೀನು ಏನೆಂದು ನನಗೆ ತಿಳಿದಿದೆ. ಅದಕ್ಕೆ ಪದೇ ಪದೇ ಹೇಳ್ತಿದ್ದೀನಿ. ಒಮ್ಮೆ ಯೋಚಿಸಿ ನೋಡು. ಆಮೇಲೆ ತಪ್ಪು ಮಾಡಿ ಪಶ್ಚಾತ್ತಾಪ ಪಟ್ಟರೆ ಏನೂ ಸಿಗೋದಿಲ್ಲ ಎಂದು ತನ್ನ ಮಾತಿಗೆ ಪೂರ್ಣ ವಿರಾಮ ಇಟ್ಟು ಹೊರಡುತ್ತಾನೆ. ಅವನು ಹೋದ ಕಡೆಗೆ ನೋಡಿದವನು ಪಶ್ಚಾತ್ತಾಪ ಅದು ನಾನು ಯಾವ ತಪ್ಪಿಗೆ ಪಡಲಿ? ನಾನು ನನ್ನವರಿಗೆ ನ್ಯಾಯ ದೊರಕಿಸುತ್ತಿದ್ದೇನೆ ಹೊರತು ಯಾವ ತಪ್ಪನ್ನು ಮಾಡುತ್ತಿಲ್ಲ ಎಂದು ಮುಷ್ಟಿಯಿಂದ ಕಾರಿನ ಮೇಲೆ ಗುದ್ದಿದನು. ಗಂಟೆ ಎಂಟಾದರೂ ಅಕ್ಷು ಯಾಕಿನ್ನೂ ಬಂದಿಲ್ಲ ಎಂದು ಬಾಗಿಲಲ್ಲಿ ಕಾಯುತ್ತಿದ್ದವಳು ಏನನ್ನೋ ನೆನಪಿಸಿಕೊಂಡವಳಂತೆ ಸಂಜನಾ ರೂಮಿಗೆ ಓಡುತ್ತಾಳೆ. ಹ ಹಾಯ್ ಸ್ಮೈಲಿಂಗ್ ಕ್ವೀನ್ ಎಂದ ಸಂಜನಾಗೆ ಸಣ್ಣ ನಗು ನೀಡಿದವಳು, ಡಾರ್ಲಿಂಗ್ ನೀನು ಈಗ ಹಠ ಮಾಡದೆ ಟ್ಯಾಬ್ಲೆಟ್ ತಗೋಬೇಕು. ನಾನು ಆ ಆಗ್ಲಿಂದ ಕ ಕಾಯುತ್ತಿದ್ದೆ ವಸು ತ ತರ್ತಾಳೆ ಅಂತ.
ಆದರೆ ಅವಳು ಬರ್ಲಿಲ್ಲ ಯಾಕೆ? ಕಬೋರ್ಡ್ ಒಳಗಿಂದ ಟ್ಯಾಬ್ಲೆಟ್ ತಗೊಂಡು ಅವಳ ಪಕ್ಕ ಬಂದು ಕುಳಿತವಳು ನಿನ್ನ ವಸು ದೊಡ್ಡಮ್ಮ ತೀರ್ಥಯಾತ್ರೆಗೆ ಹೋಗಿದ್ದಾರೆ. ಅದಕ್ಕೆ ಅವರು ಬರುವ ತನಕ ನಾನೇ ನಿನಗೆ ಟ್ಯಾಬ್ಲೆಟ್ ಕೊಡುತ್ತೇನೆ ಎಂದಳು. ಸರಿ ಬೇಗ ಕೊಡು ಎಂದಳು ಚಪ್ಪಾಳೆ ತಟ್ಟುತ್ತಾ. ಟ್ಯಾಬ್ಲೆಟ್ ಕೊಡಬೇಕಾದ್ರೆ ತಗೊಳ್ಳೋದಿಲ್ಲ ಅಂತ ಹಠ ಮಾಡುತ್ತಾಳೆ ಅವಳನ್ನು ಸಮಾಧಾನಿಸಲು ನನ್ನಿಂದ ಸಾಧ್ಯವಾ ಎಂದುಕೊಂಡು ಬಂದವಳು ಅವಳ ಉತ್ಸಾಹ ಕಂಡು ಬೆರಗಾದಳು. ಟ್ಯಾಬ್ಲೆಟ್ ಬಿಚ್ಚಿ ಸಂಜನಾ ಕೈಗೆ ಇರಿಸಿದವಳು ನಿನಗೆ ಮಾತ್ರೆ ತಗೋಬೇಕು ಅಂದ್ರೆ ಅಷ್ಟು ಇಷ್ಟಾನಾ? ಎಲ್ಲರೂ ಮಾತ್ರೆ ತಗೋಬೇಕು ಅಂದ್ರೆ ಮುಖ ಕಿವುಚಿ ಮಾರುದ್ದ ಓಡುತ್ತಾರೆ. ಬೇರೆಯವರು ಯಾಕೆ ನನಗೇ ಆಗಲ್ಲ ವಾಮಿಟ್ ಬರುತ್ತೆ. ಅಂಥದ್ರಲ್ಲಿ ನೀನು ಇಷ್ಟು ಇಷ್ಟಪಟ್ಟು ನುಂಗುತ್ತಿದ್ದೀಯಲ್ಲ ಎಂದಳು. ಅಷ್ಟರಲ್ಲಿ ಕಾರಿನ ಶಬ್ದ ಕೇಳಿದವಳು ನಿಮ್ಮಣ್ಣ ಬಂದ್ರು ಅನ್ಸುತ್ತೆ. ಅವರಿಗೆ ಊಟ ಬಡಿಸಬೇಕು ನೀನು ಮಲಗು ಎಂದು ತಲೆ ತುಂಬಾ ಬೆಡ್ ಶೀಟ್ ಹೊದಿಸಿ ಹೊರಬರುತ್ತಾಳೆ. ಸ್ವಾತಿ ಸಂಜನಾ ರೂಮಿನಿಂದ ಬರುವುದನ್ನು ನೋಡಿದವನ ಕೈ ಮುಷ್ಟಿ ಬಿಗಿಯಾಯಿತು. ಸರಸರನೆ ಸ್ವಾತಿ ಬಳಿ ಓಡಿದವನು ಅವಳ ತೋಳು ಹಿಡಿದುಕೊಂಡು ಏಯ್ ನೀನ್ಯಾಕೆ ನನ್ನ ತಂಗಿ ರೂಮಿಗೆ ಹೋಗಿದ್ದೆ? ಅಲ್ಲಿ ಹೋಗಲು ನಿನಗೆ ಯಾರು ಅನುಮತಿ ಕೊಟ್ಟಿದ್ದು ಎಂದನು. ಅವನ ಈ ದಿಢೀರ್ ವರ್ತನೆಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ತಿಳಿಯದೆ ಕಣ್ಣೀರು ತುಂಬಿಕೊಂಡು ಅವನನ್ನೇ ನೋಡುತ್ತಾ ನಿಂತವಳಿಗೆ ಏಯ್ ನಾನು ನಿನ್ನನ್ನೇ ಕೇಳುತ್ತಿರುವುದು ನಿನ್ನ ಕಿವಿ ಕೇಳಿಸುತ್ತಿಲ್ವಾ? ಈ ಬಾರಿ ಅವನ ಜೋರು ಧ್ವನಿಗೆ ಭಯಗೊಂಡವಳು ಮಾತ್ರೆ ಕೊಡಬೇಕಿತ್ತು ಅದಕ್ಕೆ ಅವಳ ರೂಮಿಗೆ ಹೋಗಿದ್ದೆ ಎಂದವಳ ಕಣ್ಣಿಂದ ಕಣ್ಣೀರು ನನಗಿನ್ನು ಜಾಗವಿಲ್ಲ ಎಂದು ಕೆನ್ನೆ ಮೇಲೆ ಹರಿಯಿತು. ಅವಳ ಕಣ್ಣೀರನ್ನು ಲೆಕ್ಕಿಸದೆ ಸಂಜನಾ ರೂಮಿಗೆ ಓಡಿ ದಢಾರನೆ ಬಾಗಿಲು ಹಾಕಿಕೊಂಡನು. ಅವನ ಈ ಪರಿ ಕೋಪಕ್ಕೆ ಕಾರಣ ಏನೆಂದು ಯೋಚಿಸಿದವಳಿಗೆ ಸಿಕ್ಕಿದ್ದು ಶೂನ್ಯವೇ ಹೊರತು ಉತ್ತರವಲ್ಲ. ಇಷ್ಟಾದರೂ ಡೈನಿಂಗ್ ಟೇಬಲ್ ಮೇಲೆ ಬಂದು ಅವನಿಗಾಗಿ ಕಾಯುತ್ತಿದ್ದವಳಿಗೆ ಸದ್ದಿಲ್ಲದೆ ನಿದಿರೆ ಆವರಿಸಿತು. ಅಲ್ಲಿದ್ದ ಊಟ ತಣ್ಣಗಾದರೂ ಅವನ ಸುಳಿವಿಲ್ಲ. ಕತೆ ಮುಂದುವರಿಯುವುದು. ದೀಪ್ತಿಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.